ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕಾನ್ ಒತ್ತಿ ಅಂತ ಹೇಳ್ತಾ, ಸ್ನೇಹಿತರೆ, ಇವತ್ತಿನ ದಿನಗಳಲ್ಲಿ ಎಷ್ಟೋ ಜನ ಪೋಷಕರು ಹೆಣ್ಮಕ್ಳಿಗೆ ಉನ್ನತ ವಿದ್ಯಾಭ್ಯಾಸಕ್ಕಾಗಿ ತುಂಬ ದೂರ ನಗರಗಳಲ್ಲಿ ಇದ್ದು ವಿದ್ಯಾಭ್ಯಾಸ ಮಾಡಿಸ್ತಾ ಇರ್ತಾರೆ. ಅಂಥದ್ರಲ್ಲಿ ಮೆಡಿಕಲ್ ಲೈನಲ್ಲಿ ಇವತ್ತು ದಿನೇ ದಿನೇ ಹೆಚ್ಚು ಸಂಖ್ಯೆಯಲ್ಲಿ ಹೆಣ್ಮಕ್ಳು ವಿದ್ಯಾಭ್ಯಾಸ ಮಾಡ್ತಿದ್ದಾರೆ. ಹಾಗಾಗಿ ಇವತ್ತಿನ ದಿನಗಳಲ್ಲಿ ಎರಡು ಇಲಾಖೆಗಳಲ್ಲಿ ಮಾತ್ರ 24 ಗಂಟೆ ಹೆಚ್ಚು ಕೆಲಸ ಮಾಡುವ ಇಲಾಖೆಗಳು, ಒಂದು ಪೊಲೀಸ್ ಇಲಾಖೆ, ಎರಡನೇದಾಗಿ ಮೆಡಿಕಲ್ ಇಲಾಖೆ. ಆಸ್ಪತ್ರೆಗಳಲ್ಲಿ ಯಾವಾಗ ಯಾವ ಸಮಯದಲ್ಲಿ ರೋಗಿಗಳು ಬರ್ತಾರೆ ಅಂತ ಹೇಳಿ 24 ಗಂಟೆ ಅವರು ಕೆಲಸ ಮಾಡಬೇಕಾಗುತ್ತೆ. ಅದೇ ರೀತಿ ಪೊಲೀಸ್ ಇಲಾಖೆಯಲ್ಲಿ ಕೂಡ 24 ಗಂಟೆ ಕಾರ್ಯನಿರ್ವಹಣೆ ಮಾಡಬೇಕಾಗುತ್ತದೆ. ಸ್ನೇಹಿತರೆ, ಇವತ್ತು ಮೆಡಿಕಲ್ ಇಲಾಖೆಯಲ್ಲಿ ಕೆಲಸ ಮಾಡುವಂತಹ ಎಷ್ಟೋ ಜನ ಹೆಣ್ಮಕ್ಳು ರಾತ್ರಿ ಹೊತ್ತು 24 ಗಂಟೆ ಕೆಲಸ ಮಾಡಿ, ಕೆಲಸ ಮುಗಿದ ಮೇಲೆ ರಾತ್ರಿ 2 ಗಂಟೆ 3 ಗಂಟೆಗೆ ಅವರು ಮನೆಗಳಿಗೆ ಹೋಗುವ ಸಂದರ್ಭಗಳಿರ್ತವೆ, ಇಲ್ಲ PGಗಳಿಗೆ ಹೋಗುವ ಸಂದರ್ಭಗಳಿರ್ತವೆ, ಇಲ್ಲ ಅಲ್ಲೇ ಮಲಗುವ ಸಂದರ್ಭಗಳಿರ್ತವೆ. ಈ ಸಂದರ್ಭಗಳಲ್ಲಿ ತುಂಬ ಎಚ್ಚರವಾಗಿಲ್ಲ ಅಂದರೆ ಇವರ ಪ್ರಾಣಕ್ಕೆ ತೊಂದರೆಗಳಾಗ್ತವೆ. ಯಾಕಂತ ಹೇಳಿದ್ರೆ ಸ್ನೇಹಿತರೆ, ತಮಗೆಲ್ಲ ಗೊತ್ತು, ಈಗಾಗಲೇ ಕಲ್ಕತ್ತಾದಲ್ಲಿ ಒಂದು ಹುಡುಗಿ ಮೇಲೆ ನಡೆದಿರುವಂಥ ಅತ್ಯಾಚಾರ. ಸ್ನೇಹಿತರೆ, ಒಂದು ಹುಡುಗಿ ಹಿಂದೆ ಒಬ್ಬ ಆರೋಪಿ ಹಿಂದೆ ಬೀಳ್ತಾ ಇರ್ತಾನೆ. ಒಂದು ಈತೆಗೆ ಹಿಂದೆ ಬಿದ್ದು ಈಕೆಗೆ ಒಂದು ಬಲಾತ್ಕಾರ ಮಾಡ್ತಿರ್ತಾನೆ. ಆದರೆ ಅವಳು, ನಾನು ಹಳ್ಳಿ ಕಡೆಯಿಂದ ಬಂದಿರೋಂಥ ಹುಡುಗಿ, ನನಗೆ ಈ ರೀತಿ ಎಲ್ಲ ಮಾತಾಡೋಕ್ಕೆ ಬರಬೇಡಿ ಅಂತ ಹೇಳಿ ತುಂಬ ದಿನಗಳಿಂದ ಕಾಟ ಕೊಡ್ತಿರ್ತಾನೆ. ಒಂದಿನ ಇವತ್ತು ಆ ಹುಡುಗಿ ಸುಮಾರು ಕೆಲಸ ಎಲ್ಲ ಮುಗಿಸ್ಕೊಂಡು, ಈ ಹುಡುಗಿ ಸೆಕೆಂಡ್ ಇಯರ್ ಮೆಡಿಕಲ್ ಓದ್ತಿರ್ತಾರೆ, ಹಾಗೆ ಜೂನಿಯರ್ ಡಾಕ್ಟ್ರಾಗಿ ಕೆಲಸ ಮಾಡ್ತಿರ್ತಾರೆ, ರೋಗಿಗಳಿಗೆ ಚಿಕಿತ್ಸೆ ಕೊಡೋದೆಲ್ಲ ಮಾಡ್ತಿರ್ತಾರೆ. ಅಂಥ ಸಂದರ್ಭದಲ್ಲಿ ಈ ಹುಡುಗಿ ಕೆಲಸ ಮುಗಿಸ್ಕೊಂಡು ರಾತ್ರಿ ಸುಮಾರು 2:30 ಹೊತ್ತಿಗೆ ನಿದ್ದೆ ಮಾಡೋಕ್ಕಂತ ಹೇಳಿ ಆ ಆಸ್ಪತ್ರೆ ಇಲಾಖೆಯಲ್ಲಿ ಒಂದು ವಿರಾಮ ಕೊಠಡಿಯಲ್ಲಿ ನಿರ್ಭಯದಿಂದ ನಿದ್ದೆ ಮಾಡೋಕ್ಕೆ ಹೋಗ್ತಾಳೆ, ನಿದ್ದೆ ಮಾಡ್ತಿರ್ತಾಳೆ. ಅಂಥ ಸಂದರ್ಭದಲ್ಲಿ ಈ ಒಬ್ಬ ಆರೋಪಿ ಈಕೆ ಮೇಲೆ ಬಿದ್ದು ತುಂಬ ಘೋರವಾಗಿ ಅತ್ಯಾಚಾರ ಮಾಡ್ತಾನೆ. ಅತ್ಯಾಚಾರ ಮಾಡಿದಾಗ ಒಬ್ಬರಿಂದ ಮೇಲೆ ಒಬ್ಬರು, ಒಬ್ಬರಿಂದ ಒಬ್ಬರು, ಒಂದು ತುಂಬ ಜನ ಇವ್ರ ಮೇಲೆ ಅತ್ಯಾಚಾರ ಮಾಡಿ ಹೋಗ್ತಾರೆ. ಬೆಳಗ್ಗೆ 6 ಗಂಟೆ ಸಮಯಕ್ಕೆ ಬೇರೆ ಉಳಿದ ಸಿಬ್ಬಂದಿ ಡಾಕ್ಟ್ರುಗಳೆಲ್ಲ ಬಂದು ನೋಡ್ತಾರೆ ಈಕೆಗೆ. ಈಕೆ ಮೇಲೆ ಒಂದು ಚಿಕ್ಕ ಒಂದು ಬಟ್ಟೆ ಕೂಡ ಇರಲ್ಲ, ಬದಲಾಗಿ ದೇಹ ಪೂರ್ತಿ ರಕ್ತಸ್ರಾವದಿಂದ ಕೂಡಿರುತ್ತೆ. ಕಣ್ಣುಗಳ ಮೇಲೆ ರಕ್ತ ಬರ್ತಾ ಇರುತ್ತೆ, ತುಟಿಗಳಲ್ಲಿ ರಕ್ತ ಬರ್ತಾ ಇರುತ್ತೆ, ಇಡೀ ದೇಹ ಕಚ್ಚಿ ಕಚ್ಚಿ ಇಟ್ಟಿರ್ತಾರೆ. ಈಕೆ ಕಾಲುಗಳೆಲ್ಲ ಒಂಥರ ಒಂದು ಪ್ರಾಣಿ ಥರ ಮಾಡಿಬಿಟ್ಟಿರ್ತಾರೆ. ಆ ದೃಶ್ಯ ನೋಡೋರಿಗೆ ಇಂಥವ್ರು ಈ ಥರ ಜಾಬ್ಗಳು ಮಾಡೋದು ಬೇಡ, ಈ ರೀತಿ ಪ್ರಾಣ ಕಳ್ಕೊಳ್ಳೋದು ಬೇಡ ಅಂಥೇಳಿ ಇಂಥ ಹೆಣ್ಮಕ್ಳಿಗೂ ಧೈರ್ಯ ಬರೋಲ್ಲ ಜಾಬ್ ಮಾಡೋದಕ್ಕೆ. ಸ್ನೇಹಿತರೆ, ಇವತ್ತು ಎಲ್ಲ ಇಡೀ ಕಲ್ಕತ್ತಾದಲ್ಲಿ ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಒಂದು ಹೋರಾಟ ನಡೀತಿದೆ ಈ ಹುಡುಗಿಗೆ ನ್ಯಾಯ ಬೇಕಂಥೇಳಿ. ಆದರೆ ಏನು ನ್ಯಾಯ ಸಿಗುತ್ತೆ ಹೇಳಿ? ಪ್ರಾಣನೇ ಹೋಯಿತು, ಜೀವನೇ ಹೋಯಿತು, ಅತ್ಯಾಚಾರನೇ ಮುಗಿಯಿತು. ಆ ಪೋಷಕರು ಬಂದು ಪೋಷಕರಿಗೆ ಬೆಳಗಿನ ಜಾವ ಕಾಲ್ ಮಾಡ್ತಾರೆ ಆಸ್ಪತ್ರೆಯಿಂದ, ನಿಮ್ಮ ಮಗಳು ಸ್ವಲ್ಪ ಸಮಯ ಇದು ತೊಂದರೆ ಆಗಿದೆ, ಬೇಗ ಬನ್ನಿ ಅಂತ. ಅವರಪ್ಪ ನೋಡ್ತಾರೆ ಆ ದೇಹವನ್ನು, ಕಣ್ಣೀರಿಂದ ಆ ಘೋರ ದುಃಖ ಯಾರಿಗೂ ಸಹಿಸ್ಕೊಳ್ಳೋಕ್ಕಾಗಲ್ಲ ಸ್ನೇಹಿತರೆ. ಆ ರೀತಿ ಮಾಡಿಟ್ಟಿರ್ತಾರೆ ಈ ಪಾಪಿ ಅಲ್ಲಿಯ ಕ್ರೂರ ಮಾಡುವಂತಹ, ಅತ್ಯಾಚಾರ ಮಾಡುವಂತಹ ಜನರು. ತಕ್ಷಣ ಈಗ ಹೋರಾಟ ಮಾಡ್ತಿದ್ದಾರೆ. ಆ ಗೂಂಡಾಗಳು ಹೋರಾಟ ಮಾಡುವಂತಹ ವಿದ್ಯಾರ್ಥಿಗಳ ಮೇಲೆ ಕೂಡ ಗಲಾಟೆ ಮಾಡ್ತಿದ್ದಾರೆ. ಎಷ್ಟು ಮೊತ್ತದಲ್ಲಿ, ನೂರಾರು ಸಾವಿರಾರು ಮೊತ್ತದಲ್ಲಿ ಗೂಂಡಾಗಿರಿ ಮಾಡಿ ಯಾರ್ಯಾರು ಹೋರಾಟ ಮಾಡ್ತಾ ಇದ್ದಾರೋ, ಹೋರಾಟಕ್ಕೆ ನಿಂತಿದ್ದಾರೋ ಅವ್ರ ಮೇಲೆ ಎಲ್ಲ ಗಲಾಟೆ ಮಾಡ್ತಿದ್ದಾರೆ. ಕನಿಷ್ಠ ಅವ್ರಿಗೆ ತಡೆಯೋಕ್ಕೆ ಪೊಲೀಸರು ಕೂಡ ಆಗ್ತಿಲ್ಲ, ಆ ರೀತಿ ನಡೀತಿದೆ. ಇವತ್ತು ಅಲ್ಲಿ ಪ್ರಧಾನಮಂತ್ರಿ, ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಕೂಡ ಅಲ್ಲಿ ಎಂಟ್ರಿಯಾಗಿ ಅದನ್ನು ಕಠಿಣವಾಗಿ ಸೀರಿಯಸ್ ಆಗಿ ತೊಗೊಂಡಿದ್ದಾರೆ. ಎಷ್ಟು ತೊಗೊಂಡ್ರೂ ಆ ಹುಡುಗಿಯ ಪ್ರಾಣ ಹೋಯಿತು. ಆ ಹುಡುಗಿಯ ಪ್ರಾಣ ಯಾವ ಒಂದು ಪ್ರಾಣಿ ಮೇಲೆ ಕೂಡ ಆಗಬಾರ್ದು, ಅಷ್ಟು ಮೊತ್ತದಲ್ಲಿ ಘಟನೆ ನಡೆದಿದೆ ಸ್ನೇಹಿತರೆ. ಅದಕ್ಕೆ ಹೇಳೋದು, ತಮ್ಮ ತಮ್ಮ ಊರುಗಳಲ್ಲಿ ಏನಿದೆಯೋ ಅಷ್ಟು ಓದ್ಕೊಂಡು ಮನೆಗೆ ಸೇರೋದು ತುಂಬ ತುಂಬ ಅಂತ ಅನಿಸುತ್ತೆ. ಯಾಕಂದರೆ ಈ ರೀತಿ ಆಸ್ಪತ್ರೆ ಇಲಾಖೆಗಳಲ್ಲಿ ಓದುವಂತಹ ವಿದ್ಯಾರ್ಥಿನಿಯರು, ಹೆಣ್ಮಕ್ಳು ತುಂಬ ಎಚ್ಚರದಿಂದ ಇರಬೇಕು. ಆಸ್ಪತ್ರೆ ಇಲಾಖೆ ಮೆಡಿಕಲ್ ಲೈನ್ ಅಂದರೆ ಗೊತ್ತಲ್ವ ನಮಗೆ, 24 ಗಂಟೆ 30 ಗಂಟೆ ಕೂಡ ಕೆಲಸ ಮಾಡ್ತಾರೆ. ಯಾವ ಸಮಯದಲ್ಲಿ ಪೇಷಂಟ್ಸ್ ಬರ್ತಾರೆ ಗೊತ್ತಾಗಲ್ಲ. ಆ ರೀತಿಯಲ್ಲಿ ಕೆಲಸ ಮಾಡಿ ನಿದ್ದೆಯ ಮೂಡಲ್ಲಿ ಅವ್ರಿಗೂ ಇರ್ತಾರೆ. ಈ ನನ್ನ ಮಕ್ಕಳು, ಬೋಲಿ ಮಕ್ಕಳು ಈ ರೀತಿ ಅತ್ಯಾಚಾರಗಳು ಮಾಡಿದಾಗ ಇಂಥ ಹೆಣ್ಮಕ್ಳಿಗೂ ಧೈರ್ಯ ಬರೋಲ್ಲ ಈ ರೀತಿ ಜಾಬ್ ಮಾಡೋದಕ್ಕೆ. ಆ ರೀತಿಯ ಘಟನೆ ಕಲ್ಕತ್ತಾದಲ್ಲಿ ನಡೆದಿದೆ ಒಂದು ಅದು ಗೌರ್ಮೆಂಟ್ ಮೆಡಿಕಲ್ ಕಾಲೇಜಲ್ಲಿ.
ಸ್ನೇಹಿತರೆ, ದಯಮಾಡಿ ನಿಮ್ಮ ಹೆಣ್ಮಕ್ಳು ಯಾರಾದರೂ ದೂರ ಇದ್ದು, ದೂರ ಜಾಬ್ಗಳಲ್ಲಿ ಮಾಡಿಕೊಂಡು ಮಧ್ಯರಾತ್ರಿಯಲ್ಲಿ ಮನೆಗಳು ಸೇರೋದು ಇಲ್ಲ, PGಗಳು ಸೇರೋದು ಇಲ್ಲ, ಅಲ್ಲೇ ಉಳ್ಕೊಳ್ಳೋ ಅಂಥ ಹೆಣ್ಮಕ್ಳಿಗೆ ತುಂಬ ಭಯ ಇಟ್ಕೊಂಡು ಇಲ್ಲ, ನೀವು ಜೊತೆಯಲ್ಲಿದ್ದು ಕೆಲಸ ಮಾಡಿಸೋದು ಉತ್ತಮ ಅನಿಸುತ್ತೆ. ಈ ರೀತಿ ಪ್ರಾಣಗಳು ಹೋದರೆ ಮತ್ತೆ ನೋಡೋಕ್ಕೂ ಒಂಥರ ಆಗಲ್ಲ. ಮತ್ತು ಹೆಣ್ಮಕ್ಳಿಗೆ ಈ ರೀತಿ ತುಂಬ ನಡೀತಿದ್ದಾವೆ, ತುಂಬ ತುಂಬ ನಡೀತಿದ್ದಾವೆ. ಇದೇ ರೀತಿ ಆಂಧ್ರ ಪ್ರದೇಶದಲ್ಲಿ ಒಂದು 2 ವರ್ಷದ ಹಿಂದೆ ನಡೆಯಿತು, ಮೊನ್ನೆ ಎಲ್ಲ ಸುಮಾರು ಕರ್ನಾಟಕದಲ್ಲಿ ನಡೆದಿತ್ತು. ನೋಡಿ, ಈ ರೀತಿ ಒಂದೊಂದೇ ಒಂದೊಂದೇ ನಡೀತಿತ್ತು ಅಂದರೆ ಊಹೆ ಮಾಡೋಕ್ಕೂ ಆಗಲ್ಲ ಹೆಣ್ಮಕ್ಳಿಗೆ ಯಾವ ರೀತಿ ಬೆಳೆಸ್ಬೇಕಂತ ಹೇಳಿ. ಹಾಗಾಗಿ ಎರಡೇ ಲೈನಲ್ಲಿ, ಮೆಡಿಕಲ್ ಲೈನಲ್ಲಿ ಹೋಗುವಂಥ ಹೆಣ್ಮಕ್ಳು ತುಂಬ ಎಚ್ಚರದಿಂದಿರಿ, ತುಂಬಾ ತುಂಬಾ ಎಚ್ಚರವಾಗಿರಬೇಕು. ಯಾಕಂದರೆ ಇದು ಆ ಹುಡುಗಿಯ ದೇಹ ನೋಡಿರೋರಿಗೆ ಎಂಥವ್ರಿಗೂ ಒಂದು ಕಣ್ಣೀರಲ್ಲಿ ರಕ್ತ ಬರೋ ರೀತಿಯಲ್ಲಿ ಇರುತ್ತೆ. ಆ ರೀತಿ ಕಚ್ಚಿ ಕಚ್ಚಿ ದೇಹ ಎಲ್ಲ ಕಚ್ಚಿ ಕಚ್ಚಿ ಇಟ್ಟಿದ್ದಾರೆ. ಕಣ್ಣೆಲ್ಲ ರಕ್ತ ಸೋರುತ್ತೆ, ತುಟಿಗಳೆಲ್ಲ ರಕ್ತ ಸೋರಿದೆ ಅಂದರೆ ಅರ್ಥ ಮಾಡ್ಕೊಳ್ಳಿ, ಇವರು ಮನುಷ್ಯರಲ್ಲ, ಪ್ರಾಣಿಗಳ ರೀತಿಯಲ್ಲಿ ಇವರು ಹುಡುಗಿಯ ಮೇಲೆ ವರ್ತನೆ ಮಾಡಿದ್ದಾರೆ. ಅದರ ಬದಲಾಗಿ ಇವರು ಹೋರಾಟ ಮಾಡ್ತಿದ್ದಾರೆ ಹೆಣ್ಮಕ್ಳು ಮತ್ತು ಡಾಕ್ಟರ್ಗಳು ಯಾರು ವಿದ್ಯಾಭ್ಯಾಸ ಮಾಡ್ತಿದ್ದಾರೆ ಅವ್ರ ಮೇಲೆ ಕೂಡ ಗೂಂಡಾಗಿರಿ ಮಾಡಿ ಹೋರಾಟ ಮಾಡದಂತೆ ನಡೀತಿದ್ದಾರೆ, ಗೂಂಡಾಗಿರಿ ಮಾಡ್ತಿದ್ದಾರೆ. ದಯಮಾಡಿ ತಮ್ಮ ಹೆಣ್ಮಕ್ಳಿಗೆ ಇಂಥ ರಾತ್ರಿಗಳಲ್ಲಿ ತಡವಾಗಿ ಬಂದು PGಗಳಿಗೆ ಮನೆಗಳಿಗೆ ಸೇರುವಂಥವ್ರು ತಡವಾಗಿ ಕೆಲಸಕ್ಕೆ ಮಿಡ್ ನೈಟಲ್ಲಿ ಶಿಫ್ಟ್ ವೈಸ್ ಕೆಲಸಗಳು ಹೋಗ್ತಿರ್ತಾರೆ ಎಷ್ಟೋ ಜನ ಹೆಣ್ಮಕ್ಳು, ಹುಷಾರಾಗಿ ಹೋಗಿ, ಯಾಕಂದರೆ ಈ ಥರ ಜೀವ ಹೋದರೆ ಮತ್ತೆ ಸಿಗಲ್ಲ ಅಂತ ಹೇಳ್ತಾ, ಇದು ಒಂಥರ ತುಂಬ ಭಯಂಕರವಾದ, ಇಡೀ ಪ್ರಪಂಚದಲ್ಲೇ ಭಯಂಕರವಾದಂತಹ ಘಟನೆ, ದುರ್ಘಟನೆ ನಡೆದಿರುವಂತಹ ಇದು ಕಲ್ಕತ್ತಾದಲ್ಲಿ ನಡೆದಿರುವಂತಹ ಈ ಅತ್ಯಾಚಾರ. ಒಬ್ಬರು ಇಬ್ಬರು ಅಲ್ಲ, ಸುಮಾರು 15 ಜನ ಹುಡುಗಿ ಮೇಲೆ ಅತ್ಯಾಚಾರ ಮಾಡಿ ಪ್ರಾಣ ತೆಗೆದಿದ್ದಾರೆ. ಪ್ರಾಣ ತೆಗೆದು ಮೈಯೆಲ್ಲ ಶೂಗಳಿಂದ ಒದ್ದಿದ್ದಾರೆ, ಮೈಯೆಲ್ಲ ಕಚ್ಚಿದ್ದಾರೆ. ಈ ರೀತಿಯ ಮನುಷ್ಯತ್ವ ಯಾವ ರೀತಿಯ ಜನಕ್ಕೆ ಬರುತ್ತೋ ಗೊತ್ತಾಗಲ್ಲ. ಮನುಷ್ಯರಾಗಿ ಹುಟ್ಟಿ ಈ ಥರ ಹೆಣ್ಮಕ್ಳ ಮೇಲೆ ಇಷ್ಟು ಮೊತ್ತದಲ್ಲಿ ಅತ್ಯಾಚಾರ ಮಾಡೋರು ಇದ್ದಾರೆ ಅಂದರೆ ಸ್ವಲ್ಪ ಎಚ್ಚರವಾಗಿರಿ ಅಂತ ಹೇಳ್ತಾ, ನಿಮ್ಮ ಎಲ್ಲ ಹೆಣ್ಮಕ್ಳಿಗೆ ಈ ಸುದ್ದಿಯನ್ನು ಶೇರ್ ಮಾಡಿ, ಸ್ವಲ್ಪ ಎಚ್ಚರದಿಂದ ಇರಿ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.